Snow Music Studio.
ಹದಿನೈದು ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿರ್ತಂಥ ನಮ್ಮ ಕೊತ್ತೂರು ಜಿ ಮಂಜುನಾಥ್ರವರು ಬಡವರಿಗಾಗಿ ಸುಮಾರು ವರ್ಷಗಳಿಂದ ಮೇಲ್ಮರುವತ್ತೂರು ಬಸ್ಸುಗಳಿಗೆ ಸೇವೆ ಮಾಡಿದ್ದಾರೆ. ಹಾಗೂ ಕಾಲೇಜು ಕಾಲೇಜು ಓಡುವ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಹಳ್ಳಿನೂ ಅಭಿವೃದ್ಧಿ ಮಾಡಿದ್ದಾರೆ. ಸುಮಾರು ಮೂವತ್ತು ವರ್ಷ ಚರಿತ್ರೆಯಲ್ಲಿ ಯಾರು ಮಾಡದಿರೋಂಥ ಕೆಲಸಗಳನ್ನು ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ಅದು ಅಧಿಕಾರ ಇರಲಿ ಇಲ್ದಿರ ಹೋಗಲಿ, ನಮ್ಮ ಶಾಸಕರು ಬಡವರಿಗಾಗಿ ಪಣ ತೊಟ್ಟು ನಮ್ಮ ಮುಳಬಾಗಿಲು ತಾಲೂಕನ್ನು ಅಭಿವೃದ್ಧಿ ಮಾಡಬೇಕಾಗಿ ನಿಂತಿದ್ದಾರೆ. ಅವ್ರಿಗೂ ನಮ್ಮ ಎಲ್ಲರ ಸಹಕಾರ ಬೇಕಾಗಿ ತಮ್ಮಲ್ಲಿ ಕೋರ್ಕೊ ಕೋರುತ್ತಿದ್ದೇನೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. ಇಡೀ ಮೂವತ್ತು ವರ್ಷದಲ್ಲಿ ಬಡವರಿಗೆ ಸ್ಪಂದಿಸದ ಯಾವುದೇ ಯಾವುದೇ ಅಧಿಕಾರಿಗಳು ಸ್ಪಂದಿಸಲ್ಲ. ನಮ್ಮ ಶಾಸಕರು ಬಡವರಿಗಾಗಿ ಸ್ಪಂದಿಸರೆ ನಮ್ಮ ತಾಲೂಕು ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು ಅನ್ನೋದೇ ಅವ್ರ ಉದ್ದೇಶ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಆ ತಾಯಿಯ ಆಶೀರ್ವಾದ ನಮ್ಮ ಶಾಸಕರಿಗೆ ಸಿಗಲಿ. ಮೇಲ್ಮತ್ತು ಶಕ್ತಿ ದೇವತೆ ನಮ್ಮ ಶಾಸಕರಿಗೆ ಆಶೀರ್ವಾದ ಬೇಕಾಗಿ ನಾನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ ನಮ್ಮ ಸಮುದಾಯ ಬೆಳಿಬೇಕಂತ ನಮ್ಮ ತಿಪ್ಪಣ್ಣನವರು ಕೊತ್ತೂರು ಮಂಜು ಹಾದಿಯನ್ನು ಹಿಡಿದು ನಮ್ಮ ಸಮುದಾಯ ಬೆಳೀಬೇಕಂತ ಅವ್ರ ಹಾದಿ ತುಳಿದು ಸುಮಾರು ನಾಲ್ಕು ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ವಂದನೆಗಳು. ಇದೇ ರೀತಿಯಾಗಿ ನಮ್ಮ ಸಮುದಾಯ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಳ್ಬೇಕಾಗಿ ನಮ್ಮೆಲ್ ನಮ್ಮೆಲ್ಲರ ನಾವೆಲ್ಲರೂ ನಮ್ಮ ಸಮುದಾಯದವರು ಒಗ್ಗಟ್ಟಾಗಿ ದುಡಿಬೇಕಂತ ಶಾಸಕರನ್ನ ಶಾಸಕರಿಗೆ ಆರೋಗ್ಯ ಆಯುಷು ಇನ್ನೂ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ಹದಿನೈದು ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಮುಖಾಂತರ ಪಲ್ಲಿಗಿರಿಪಾಳ್ಯದ ತಿಪ್ಪಣ್ಣ ಅವರು ಮತ್ತು ಜಮಿನಿ ಶಂಕರಣ್ಣವರು ಇವರಿಬ್ಬರು ಈ ಒಂದು ಓಂ ಶಕ್ತಿ ಮೇಲ್ಮರುವತ್ತೂರು ಓಂ ಶಕ್ತಿಗೆ ತುಂಬ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಇದು ಎಲ್ಲ ಇದು ಹೋಗಿ ಈ ದೇವಿಯ ಆಶೀರ್ವಾದ ಬಂದು ಕೊತ್ತೂರು ಮಂಜುನಾಥ್ ಅವರಿಗೆ ಸೇರಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕ ಎಲ್ಲ ಭಕ್ತಾದಿಗಳ ಮುಖಾಂತರನೂ ನಾವು ಬೇಡಿಕೊಳ್ತಾ ಇದ್ದೀವಿ.
ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ನಮ್ಮ ಮಾಜಿ ಶಾಸಕರಾದ ಪ್ರತಿ ವರ್ಷದಂತೆ ಮೇಲ್ಮತ್ತೂರಿಗೆ ಬಸ್ ಸೌಕರ್ಯ ಮಾಡಿಕೊಡ್ತಾ ಇದ್ದಾರೆ ಮತ್ತು ಎಲ್ಲ ಎಲ್ಲ ಸಮಾಜ ಕಾರ್ಯಗಳಿಗೂ ಅವರು ಸ್ಪಂದಿಸ್ತಾ ಇದ್ದಾರೆ. ಅವ್ರಿಗೆ ಅಧಿಕಾರ ಇರಲಿ ಇಲ್ಲದೇ ಇರಲಿ, ಕೊತ್ತೂರು ಮಂಜುನಾಥ್ ಅವರು ಬಸ್ಸುಗಳನ್ನು ಕೊಡೋದು ಮತ್ತು ಬೇರೆ ಕಾರ್ಯಗಳೆಲ್ಲ ತುಂಬ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಪಳಗಿರಿಪಾಳ್ಯದ ಮಂಡಲದಿಂದ ನಮ್ಮ ಆರ್ ತಿಪ್ಪಣ್ಣವರ ಮಾರ್ಗದರ್ಶನದಲ್ಲಿ ಅವರು ಬಸ್ಸುಗಳನ್ನು ಕೊಟ್ಟು ಇದು ಮಾಡಿಸ್ತಾ ಇದ್ದಾರೆ. ಇವರು ಆರ್ ತಿಪ್ಪಣ್ಣವರು ಸಹ ಸುಮಾರು ಐದು ವರ್ಷಗಳಿಂದ ಎಲ್ಲ ಬಸ್ ಸೌಕರ್ಯಗಳನ್ನು ಮಾಡುವುದು, ಸಮಾಜ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಇವರಿಗೆಲ್ಲ ಅವರು ದೇವರ ಒಳ್ಳೇದು ಮಾಡಲಿ ಅಂತ ನಾವು ತಿಳಿಸ್ಕೊಳ್ತಾ ಇದ್ದೀವಿ.
ಓಂ ಶಕ್ತಿ, ಓಂ ಶಕ್ತಿ.
ನಮ್ಮ ಡಾಕ್ಟರ್ ಡಾಕ್ಟರ್ ಕೊತ್ತೂರು ಮಂಜುನಾಥ ಸಾಹೇಬರು ಹನ್ನೆರಡು ವರ್ಷಗಳಿಂದ ಸಮಾಜ ಸೇವಕ ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಲ್ಬಾಗಲ್ ತಾಲೂಕಲ್ಲಿ. ಅವರು ಎಮ್ ಎಲ್ ಎ ಆಗದಿರೋ ಮುಂಚೆ ಕೂಡ ಇದೇ ಸ ಥರ ಸಮಾಜ ಸೇವಕ ಮಾಡ್ತಾಯಿದ್ರು. ಅದು ಎಮ್ ಎಲ್ ಎ ಆದ ತಕ್ಷಣ ಕೂಡ ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ. ಬಸ್ ಸವಲತ್ತು ಆಗಲಿ, ಇನ್ನು ಯಾವುದೇ ಆಗಲಿ ಅವರು ಮೊದಲಿಂದ ಅದೇ ರೀತಿಯಾಗಿ ಮಾಡ್ತಾಯಿದ್ದಾರೆ. ಇವಾಗ ಅವರು ಶಾಸಕರು ಆಗದಿರ ಇದ್ರೂ ಅವರು ಸೇವಕ ಇರಬೇಕು ಅಂತ ಇವಾಗ ಸಮಾಜ ಸೇವಕ ಅಂತ ಅದೇ ರೀತಿಯಾಗಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಓ ಓಂ ಶಕ್ತಿಗೆ ಆವತ್ತಿಂದ ಬಸ್ ಸವಲತ್ತನ್ನು ಎಲ್ಲ ಮಾಡ್ಕೊಂಡು ಬರ್ತಾಯಿದ್ದಾರೆ. ಆ ದೇವರ ಆಶೀರ್ವಾದ ಅವ್ರಿಗೆ ಚೆನ್ನಾಗಿರಲಿ ಅಂತ ನಾನು ಹೇಳ್ತಾ ಇದ್ದೀನಿ.